ಚಿಕ್ಕ ಕತೆ ಜೊತೆ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಈ ಕತೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಆದಷ್ಟು ನಿಮ್ಮ ಸಪೋರ್ಟ್ ನಮ್ಗೆ ಇರಲಿ ಅಂತ ಕೇಳ್ಕೊತೀನಿ. ಕತೆ ಏನಪ್ಪ ಅಂತಂದ್ರೆ, ಮನುಷ್ಯನಿಗೆ ನಾನು ಅನ್ನೋದು ಎಷ್ಟು ಮಟ್ಟಿಗೆ ಚಲೋ, ಎಷ್ಟು ಮಟ್ಟಿಗೆ ಕೆಟ್ಟು ಅನ್ನೋದೊಂದು ಉದ್ದೇಶ. ಏನಪ್ಪ ಅಂತಂದ್ರೆ, ಒಂದು ಊರಲ್ಲಿ ಒಬ್ಬ ವ್ಯಕ್ತಿ ಇದ್ದ. ಅವ ಏನಂದಪ್ಪ ಅಂತಂದ್ರೆ, ಅವನಟ್ಟು ಶಕ್ತಿಶಾಲಿ ಯಾರು ಇದ್ದಿದ್ದಿಲ್ಲ. ಈ ಹಾದಿ ರೋಡ್ ದಂಡಿಗೆಲ್ಲ ಕಂಬಗಳು ಇರ್ತಾವ, ಆ ಕಂಬಗಳನ್ನು ಕೆತ್ತಿ ಕೋಲಾಡ್ತಿದ್ದ. ಊರ್ ಜನ ನೋಡಿ ಒಂದ್ ಸ್ವಲ್ಪ ಭಯ ಪಡ್ತಿದ್ರು. ದಿನ ಹಂಗೆ ಮಾಡ್ತಿದ್ದ ಅವ್ನ ಕೆಲಸ, ತನ್ನ ಕೆಲಸ ಅಂದ ಲೈಟ್ ಕಂಬಗಳು ಕಿತ್ತೋದು, ಕೋಲಾಡೋದು. ಜನಕ್ಕೆಲ್ಲ ಒಂಥರ ಮಾಮೂಲಿ ಅನ್ಸ್ಬಿಡ್ತಾವ. ಏ ಬಿಡು, ಇವನ್ ಕೆಲಸ ಹಂಗೆ ಐತಿ ಅಂತ ಜನ ನೋಡ್ತಿದ್ರು. ಅವಾಗ ಇದು ಮಾಡ ಅವ್ರ ಪಾಡಿ ಕೆಲಸ ಹೋಗ್ತಿರು. ಇವನೇ ಅಂದ, ಇವನ್ ತನ್ನ ನಾನೇ ನಾನೇ ಸೂರ, ನಾನೇ ಸೂರ ಅಂತೇಳಿ ಇವನ್ ತಿರುಗ್ತಿದ್ದ. ಅವಾಗ ಒಂದು ವಿಚಾರ ಬರ್ತವನಿಗೆ, ನಾನು ಲೈಟ್ ಕಂಬ ಕಿತ್ತಿ ಕೋಲ್ ಆಡ್ತೀನಪ್ಪ ಅಂತಂದ್ರ ಈ ಊರು ಬೇಡ, ಮುಂದಿನ ಊರಿಗೆ ಹೋಗ್ಬೇಕು ನಾ. ಈ ಊರಾಗ ಎಲ್ಲ ಗೊತ್ತಾಗೈತಿ, ಇನ್ನು ಮುಂದಿನ ಊರಿಗೆ ಹೋಗ್ಬೇಕಂತೇಳಿ ವಿಚಾರ ಮಾಡ್ದ. ಮಾಡಿಸಿರ ಅಂದ, ಮುಂದಿನ ಊರಿಗೆ ಹೋಗ್ಬೇಕಂತ ಹಾದಿ ಹಿಡಿದು ಹೊಂಟಿದ್ದ. ನಾನು ಅಹಂಕಾರ ಐತಲ್ಲ ಇವನಲ್ಲಿ, ನಾ ಮುಂದಿನ ಊರಿಗೆ ಹೋದ್ರ ನಾ ಇದ್ರಕ್ಕಿಂತ ಭಾರಿ ಮಾಡೋದಂತೆ ನಾನು ಕೋತೆ ಹೊಂಟ. ಹೋಗ್ಬೇಕಾದ್ರೆ ಹಾದಿ ಒಳಗೆ ಅಂದ ಒಬ್ಬ ಏನದ ಆಲ್ ಗಿಡ ಕಿತ್ತು ಡಿಗ್ಗ ಹಾಕಾಕತ್ತಿದ್. ನೋಡ್ದ ಇವನ, ಅಲ್ಲ ಏನಪ್ಪಾ ಇವ ಅಂದ, ನಾನ್ ಲೈಟ್ ಕಂಬ ಕಿತ್ತಿ ಕೋಲಾಡಿದ್ರೆ ಏನದ ಆಲ್ಗಡೆ ಕಿತ್ತು ಡಿಗ್ಗ ಹಾಕ್ಲಕತ್ತಾನಪ್ಪ, ನನ್ಕಿಂತ ದೊಡ್ಡ ಸೂರಲ್ಲ ಇವ ಅಂತ. ಹೋದ ಹೋಗಿ ಸರಿ ಅಂದ, ಅವನ ಜೊತೆ ಮಾತಾಡ್ದ, ಅವನ ಕೂನ ಇವ ಹೇಳ್ದ, ಅವನ ಕೂನ ಇಬ್ಬರು ಮಾತಾಡ್ಕೊಂಡ್ರು. ಮಾತಾಡ್ಕೊಂಡು ಸರಿ ಅಂದ. ಅವಾಗ ಒಂದ್ ಮಾತು ಹೇಳ್ದ, ನೋಡ್ರಿ, ನಾನು ಲೈಟ್ ಕಂಬ ಕಿತ್ತಿ ಕೋಲಾಡ್ತೀನಿ, ನೀವು ಆ ಗಿಡ ಕಿತ್ತಿ ಡಿಗ್ಗ ಹಾಕ್ತೀರಪ್ಪ ಅಂತಂದ್ರ ನಾವು ನೀವು ಕೂಡಿ ಈ ಊರ್, ಈ ನಾವು ನೀವು ಕೂಡಿದವ್ರ ಈ ಊರ ಈ ಊರೇ ಆಳ್ಬೋದು, ನಾವು ಇದನ್ ಜಗತ್ತೇ ಆಳ್ಬೋದು ಅಂತೇಳಿ ಇಬ್ಬರು ಕೂಡಿ ಅಂತ ಮಾತಾಡ್ಕೊಂಡ್ರು. ಮತ್ತ ಆಲ್ಗಿಡ ಕಿತ್ತಿ ಡಿಗ್ಗ ಹಾಕ್ತಾನಂದ್ರ ಅವನು ನಾನು ಅಂದ್ರಲ್ಲ, ಮತ್ತೆ ಇವನ್ಕಿಂತ ಸೂರ ಅವ ಅದ, ಅವನ ಸೂರ ಅಂದ್ರೆ ಇಬ್ಬರು ಕೂಡಿ ಅಂತ, ಏ ಯಾಕೋಲಕ್ ನಡಿ ಅಂದ್ರು. ಇಬ್ರು ಮಾತಾಡ್ಕೊತ ಹೊಂಟ್ ಬಿಡ್ರು. ಹೊಂಟ್ರು ಮುಂದಿನ ಊರಿಗೆ ಹೋಗ್ಬೇಕಂತ ಹೋಗ್ತಿರು. ಹೋಗ್ಬೇಕಾದ್ರ ಹಾದಿ ಒಂದು ದೊಡ್ಡ ಹೊಳಿ ಅಡ್ಡ ಬಂತು.
ದೊಡ್ಡ ಹೊಳಿ ಅಡ್ಡ ಬಂದಾಗ ನೋಡಿದ್ರು ಹತ್ತಿ ಕಡೆ ದಾಟ್ಬೇಕಲ್ಲ ಹೊಳಿ. ಆ ಕಡೆ ಈ ಕಡೆ ನೋಡ್ಬೇಕಾದ್ರೆ ಅತ್ತಿಗ ಹೊಳಿಗೆ ಏನದ ಒಬ್ಬ ಅಚ್ಚ ದಂಡಿ ತಲಿ ಕೊಟ್ಟು ಈಚೆ ಕಡೆ ಕಾಲ್ ಕೊಟ್ಟು ಮುಕ್ಕೊಂಡಿದ್ದ ಒಬ್ಬ. ನೋಡಿದ್ರು ಒಬ್ಬ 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 ಏನೋ ಮಾರಾಯ ಅಂದ ಇವ, ನಮ್ಕಿಂತ ದೊಡ್ಡ ಸೂರಲ್ಲ ಇವ. ಅಲ್ಲ, ಇವ ಅಚ್ಚ ಕಡೆ ತಲಿ ಕೊಟ್ಟು ಈಚೆ ಕಡೆ ಕಾಲ್ ಹಾಕಿ ಮುಕ್ಕೊಂಡಾನಪ್ಪ ಅಂತಂದ್ರ ನಮ್ಗೆ ದೊಡ್ಡ ಸೂರ. ಹೋದ್ರು, ಹೋಗಿ ಅವನ ಜೊತೆ ಮಾತಾಡಿದ್ರು, ಅವ್ರವ್ರ ಗುಣಗಳು ಹೇಳ್ಕೊಂಡ್ರು. ಅವಾಗ ಮೂರು ಮಂದಿ ಮಾತಾಡಕತ್ರು. ಆ ಒಬ್ಬ ಏನಂದ, ನಾನು ಲೈಟ್ ಕಂಬ ಕಿತ್ತಿ ಕೋಲಾಡ್ತೀನಿ, ಇವ ಆಲ್ ಗಿಡ ಕಿತ್ತಿ ಡಿಗ್ಗ ಹಾಕ್ತಾನ. ನೀ ಅಚ್ಚಿ ದಂಡಿಗೆ ತಲಿ ಕೊಟ್ಟು ಈಚೆ ಕಡೆ ಕಾಲ್ ಕೊಟ್ಟು ಮುಕ್ಕೊಂಡ ಮೂರು ಮಂದಿ ಕೂಡ್ದೇವಪ್ಪ ಅಂತಂದ್ರ ಅದು ಮತ್ತೇನದ ಒಂದ್ ದೊಡ್ಡ ಶಕ್ತಿ ಬಂದಾಕತಿ, ಲೋಕನೇ ಆಳ್ಬೋದು ನಾವು ಹೇಳಿ ಮಾತಾಡಿದ್ರು. ಅವಾಗ ಏನವ ತಲಿ ಕೊಟ್ಟ ಹೊಳಿಗೆ ತಲಿ ಕೊಟ್ಟು ಮುಕ್ಕೊಂಡವ ಒಂದ್ ಮಾತು ಹೇಳ್ದ, ನೋಡ್ರಿ, ನಾ ಇಲ್ಲೇ ಇಷ್ಟರಿಂದ ಹೊಳಿಗೆ ತಲಿ ಕೊಟ್ಟು ಮುಕ್ಕೊಂಡಿನಿ, ಈ ಹೊಳಿ ದಾಟಿ ಹೋದ್ರೆ ನಮ್ಕಿಂತ ಮಿಕ್ಕಿದ ಮಕ್ಳು ಅದಾರ. ಏನ್ ಹೇಳಕತ್ತಿ ಅಂತಂದ್ರು ಇವ್ರು. ಅವಾಗ ಒಂದ್ ಮಾತು ಹೇಳ್ತಾನವ, ನೋಡ್ರಿ, ನಾ ತನ್ನಪ್ಪ ನನಕಿಂತ ಮಿಕ್ಕಿದ ಮತ್ತೊಬ್ಬ ಇರ್ತಾನ. ಅದಕ್ಕ ಮನುಷ್ಯನಲ್ಲಿ ನಾ ಅನ್ನೋ ಗುಣಗಳು ಇರಬಾರದು. ಎಷ್ಟೇ ಶಕ್ತಿವಂತರಾಗ್ಲಿ, ಎಷ್ಟೇ ಬುದ್ಧಿವಂತ ಆಗ್ಲಿ, ಎಷ್ಟೇ ಹಣ ಇರ್ಲಿ, ಎಷ್ಟೇ ಅವನಲ್ಲಿ ಸಂಪತ್ತಿರ್ಲಿ, ನಾ ಅನ್ನೋದು ಅವನಲ್ಲಿ ಬರ್ತಾರ, ಅದು ಎಷ್ಟಿದ್ದು ಖಾಲಿ ಅಂತ ಹೇಳ್ತಾರ. ಅದಕ್ಕ ಇದು ಚಿಕ್ಕ ಕತೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ನಾವು ಸಣ್ಣ ಪುಟ್ಟ ವಿಡಿಯೋಗಳು ಮಾಡ್ಕೊಂಡು ಬಿಡ್ತಾ ಇರ್ತೇವೆ ಯೂಟ್ಯೂಬಲ್ಲಿ. ಯೂಟ್ಯೂಬ್ ಚಾನೆಲ್ ಹೆಸರು Satya Film Creation ಅಂತ. ಹೊಸದಾಗಿ ಶಾರ್ಟ್ ಮೂವಿಗಳು ಮಾಡ್ಕೊಂಡು ಬಿಡ್ತಾ ಇರ್ತೀವಿ. ಈಗ ಒಂದು 8 ದಿವಸ ಹಿಂದೆ ನಾವೊಂದು ಶಾರ್ಟ್ ಮೂವಿ ಮಾಡಿದ್ದೀವಿ, ನೀನಿಲ್ದೆ ನಾನಿಲ್ಲ, ನೀನಿಲ್ದೆ ನಾನಿಲ್ಲ ಅಂತೇಳಿ ಒಂದು ಶಾರ್ಟ್ ಮೂವಿ ಮಾಡಿದ್ದೀವಿ. ಇನ್ನೊಂದು 4 ದಿವಸದಲ್ಲಿ ಅದನ್ನ ಯೂಟ್ಯೂಬ್ಗೆ ಹಾಕ್ತಾ ಇದ್ದೀವಿ. ಅದನ್ನ ನೋಡ್ರಿ, ಸಪೋರ್ಟ್ ಮಾಡ್ರಿ, ಆದಷ್ಟು ಜನದ ಲೈಕ್ ಮಾಡಿ, ಹೊಸ ಪ್ರತಿಭೆಗಳನ್ನ ಬೆಳೆಸ್ರಿ. ನಿಮ್ಮಲ್ಲಿ ಅದೇ ಒಂದು ಕೇಳ್ಕೊಳ್ಳೋದು. ನೀವು ಎಷ್ಟು ಸಪೋರ್ಟ್ ಮಾಡ್ತೀರಿ ಅಷ್ಟು ನಾವು ಒಳ್ಳೆ ಒಳ್ಳೆ ವಿಡಿಯೋಗಳನ್ನ, ಒಳ್ಳೆ ಒಳ್ಳೆ ಕಂಟೆಂಟ್ಸ್ಗಳನ್ನ ನಾವು ತಂದು ನಿಮ್ಮ ಮುಂದೆ ಇಡ್ಬೇಕಂತ ಪ್ರಯತ್ನ ಮಾಡ್ತೇವೆ. ನಿಮ್ಮ ಆಶೀರ್ವಾದ ಹಿಂಗೆ ಇರಲಿ ಸದಾ ಅಂತ ನಾನು ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.